ನಮಸ್ಕಾರ ರೀಪ ಎಲ್ಲರಿಗೂ. ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯದ ಒಂದು ಖಡಕ್ ಜವಾರಿ ಸುದ್ದಿ ತಗೊಂಡು ಬಂದೀನಿ. ಯಾರು ಲೋಕಸಭಾ ಅಭ್ಯರ್ಥಿ ಆಗಬೇಕು ಬೆಳಗಾವಿ ಜಿಲ್ಲೆಗೆ? ಬೆಳಗಾವಿ ಲೋಕಸಭಾ ಚಿಕ್ಕೋಡಿ ಬಿಟ್ಟು ಬಿಡ್ರಿ, ಆಮೇಲೆ ಹೇಳ್ತೀನಿ. ಬೆಳಗಾವಿ ಲೋಕಸಭಾದಿಂದ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದು ಇವತ್ತು ಹೋಟಿಂಗ್ ಒಂದು ಹೊಸ ಆವಿಷ್ಕಾರದೊಂದಿಗೆ ಬಂದಿದ್ದೀನಿ. ನೀವು ಇಬ್ಬರು ಹೆಸರು ಬಿಟ್ಟಿರ್ತೀನಿ, ಅದರಲ್ಲಿ ಯಾರು ಬೇಕು ನಿಮಗೆ ನೀವು ಬಟನ್ ಒತ್ತಬೇಕು, ಯಾರಿಗೆ ಎಷ್ಟು ಹೋಟು ಬರ್ತಾವೆ ಮೂರು ದಿವಸ ಟೈಮ್ ಕೊಡ್ತೀವಿ. ಅಭ್ಯರ್ಥಿಗಳ ಹೆಸರು ಹೇಳ್ತೀನಿ. ಭಾಳ ಪೈಪೋಟಿ ಆಗದಾರ ಈಗ ಇಬ್ಬರು. ಆದ್ರೆ ಸಣ್ಣ ವಯಸ್ಸಿನಾಗ ಲೋಕಸಭಾ ಪ್ರವೇಶ ಮಾಡುವಂಥ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ ಲೋಕಸಭಾ ಕ್ಷೇತ್ರ ಅಂದ್ರೆ ಬೆಳಗಾವ್. ಬೆಳಗಾವ್ ರಾಜಕಾರಣ ಯಾವಾಗಲೂ ರಾಜ್ಯದ ದಿಕ್ಕು ಬದಲಿಸ್ತೈತಿ, ದೇಶದ ದಿಕ್ಕು ಬದಲಿಸುವಂಥ ಇದೇ ಬೆಳಗಾವಿಯಿಂದ ಅನೇಕ ಘಟಾನುಘಟಿ ರಾಜಕಾರಣಿಗಳು ಲೋಕಸಭಾ ಪ್ರವೇಶ ಮಾಡ್ಯಾರ. ನಾಲ್ಕು ನಾಲ್ಕು ಐದೈದು ಸಾರಿ ಪ್ರವೇಶ ಮಾಡ್ಯಾರ, ಮಂತ್ರಿಗಳಾಗ್ಯಾರ. ಕರ್ನಾಟಕ ರಾಜ್ಯದಾಗೂ ಸರ್ಕಾರ ಬೆಳೆಸ್ಯಾರ, ಸರ್ಕಾರ ಬದುಕ್ಸ್ಯಾರ, ಸರ್ಕಾರ ತಂದಾರ. ಇದು ಬೆಳಗಾವದ ಇತಿಹಾಸ ಐತಿರಿ. ಬೆಳಗಾವದ ಕುಂದ, ಗೋಕಾಕ ಕರದಂಟ, ಇವು ಮಲ್ಟಿ ವಿಟಾಮಿನ್ ಫುಡ್ ಎರಡು ನಮ್ಮ. ಹೊಟ್ಟಿಗೆ ಊಟ ಇರ್ಲಿಕ್ಕಂದ್ರೂ ಒಂದು ನೂರು ನೂರು ಗ್ರಾಮ್ ಕರದಂಟ ಮತ್ತು ಕುಂದ ತಿಂದ್ರೂ ಬದುಕ್ತೀರಿ ಅನ್ನೋ ಅಂಥ ಶಕ್ತಿ ಆ ಪರಮಾತ್ಮನ ಕೊಟ್ಟಾನ ಈ ಬೆಳಗಾವಿ ಕುಂದಾನಗರಿ, ಗೋಕಾಕ ಕರದಂಟ ನಗರ. ಹಂಗಾದ್ರೆ ಇಬ್ಬರು ಅಭ್ಯರ್ಥಿ ಹೆಸರು ಹೇಳ್ಬೇಕ್ರಲ್ಲ. ಈಗ ಎಲ್ಲರಿಗೂ ಕುತೂಹಲ ಬರ್ತೈತಿನ, ಕಾಕ ಯಾವ್ದು ಹೆಸರು ಹೇಳ್ತಾನಂತೇಳಿ. ಮೊಟ್ಟ ಮೊದಲನೇ ಹೆಸರು ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ಲೋಕಸಭಾಕ್ಕೆ ನಿಂತ್ರಂದ್ರ ಎಷ್ಟು ಜನ ಆ ಹೆಣ್ಮಗಳಿಗೆ ಓಟ್ ಹಾಕ್ತೀರಿ? ಕ್ವಾಲಿಫೈಡ್ ಹುಡುಗಿ ಅದಾಳ, ತಂದೆಯ ಮಾರ್ಗದರ್ಶನ ಐತಿ, ತಂದೆ ಸಾಮಾಜಿಕ ಚಟುವಟಿಕೆ ಮಕ್ಕಳಿಗೆ ಕಲಿಸಿದಂಥ ಕರ್ನಾಟಕ ರಾಜ್ಯದ ಅಪರೂಪದ ರಾಜಕಾರಣ, ಸಿಂಪಲ್ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಬಗ್ಗೆ ಏನು ಹೆಚ್ಚಿಗೆ ಹೇಳುವುದ ಅವಶ್ಯಕತೆ ಇಲ್ಲ. ಸಾವಿರ ಸಲ ಹೇಳಿದ್ದೀನಿ, ಇಡೀ ಜಗತ್ತು ನೋಡ್ತೈತಿ ಸತೀಶ್ ಜಾರಕಿಹೊಳಿಯ ಸಾಮಾಜಿಕ ಚಟುವಟಿಕೆ. ಒಂದು ಕಾರ್ಯಕ್ರಮ ಮಾಡಿದರೆ ಒಂದು ಕಸ ಸಹಿ ಸಿಗಂಗಿಲ್ಲ ಅಂತ ಸ್ವಚ್ಛ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಿರ್ವಹಿಸಿ ಒಂದು ಸಿದ್ಧಾಂತದ ಕ್ರಾಂತಿ ಮಾಡಿದಂಥ ಸತೀಶ್ ಜಾರಕಿಹೊಳಿ ಮಗಳು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಬೆಳಗಾವಿ ಲೋಕಸಭಾಗ ನಿತ್ತಳಂದ್ರ ಎಷ್ಟು ಜನ ಓಟ್ ಹಾಕ್ತೀರಿಪ್ಪ, ಬಟನ್ ಒತ್ತೀರಿ? ಒಂದನೇ ಅಭ್ಯರ್ಥಿ. ಇನ್ನು ಎರಡನೇ ಅಭ್ಯರ್ಥಿ ಬರ್ತೇನೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ, ಕಿತ್ತೂರು ರಾಣಿ ಚೆನ್ನಮ್ಮನ ನಾಡಿನಲ್ಲಿ ಹುಟ್ಟಿದಂಥ ಇದೇ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಸಚಿವೆಯ ಮಗ ಮೃಣಾಲ್ ಹೆಬ್ಬಾಳ್ಕರ್ ನಿತ್ತಂದ್ರ ಅವಂಗ ಎಷ್ಟು ಜನ ಓಟ್ ಹಾಕ್ತೀರಿ? ಯಾವ ಹುಡುಗ ಸಾಮಾಜಿಕ ಚಟುವಟಿಕೆದಿಂದ ಬಂದವ?
ಆ ಹುಡುಗ ಹುರುಪು ಉಲ್ಲಾಸದಿಂದ ಅಡ್ಡಾಡಕತ್ತಾನ್ರಿ ಬೆಳಗಾವಿ ಲೋಕಸಭಾದಾಗ. ಟಿಕೆಟ್ಗೆ ಪೈಪೋಟಿದಿಂದ ನಡೆಸ್ಯಾನ, ಗ್ರೌಂಡ್ ನೆಟ್ವರ್ಕ್ ತಯಾರು ಮಾಡಾಕತ್ತಾನ, ಎಲ್ಲ ತಾಲೂಕಿನ್ಯಾಗ ಟಚಿಂಗ್ ಟಚಿಂಗ್ ನಡೆಸ್ಯಾನ, ಯುವಕರನ್ನ ಸೆಳೆಯಾಕತ್ತಾನ. ಹಂಗಾದ್ರೆ ಮೃಣಾಲ್ ಹೆಬ್ಬಾಳ್ಕರ್ಗೆ ಎಷ್ಟು ಓಟ್ ಹಾಕ್ತೀರಿ, ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿಗೆ ಎಷ್ಟು ಓಟ್ ಹಾಕ್ತೀರಿ? ಪ್ರಿಯಾಂಕಾ ಜಾರಕಿಹೊಳಿಗೆ ಸತೀಶ್ ಜಾರಕಿಹೊಳಿಯ ಅಭಯ ಹಸ್ತ, ತಂದೆಯ ಮಾರ್ಗದರ್ಶನ, ಶಿಸ್ತಿನ ಸಿಪಾಯಿಯಾಗಿ ಸಾಮಾನ್ಯ ಹೆಣ್ಮಗಳಾಗಿ ಕಾರ್ಯನಿರ್ವಹಿಸ್ತಾಳ ಇವಳೇ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ. ಎರಡು ಯುವಕ ಯುವತಿ ಸಣ್ಣ ವಯಸ್ಸಿನವರು, ಅವರಿಬ್ಬರು ವಯಸ್ಸು ನೋಡಿದರೆ ಹೆಚ್ಚು ಕಡಿಮೆ ಅಷ್ಟಕ್ಕಷ್ಟಕ್ಕೆ ಇರ್ಬೋದು, ಒಂದು ವರ್ಷ ಎರಡು ವರ್ಷ ಹೆಚ್ಚು ಕಡಿಮೆ ಇರ್ಬೋದು. ಆದರೆ ಇಬ್ಬರೂ ಯೂತ್ ಐಕಾನ್, ಇಬ್ಬರು ಮುಂದಿನ ಭವಿಷ್ಯದ ನಾಯಕರು. ಹಂಗಾದ್ರೆ ಎರಡು ಹೆಸರು ತೇಲಿ ಬಿಟ್ಟಿನಿ ಬೆಳಗಾವಿದಿಂದ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಒಮ್ಮೆ ಸ್ಪರ್ಧೆ ಮಾಡಿ ಮೂರು ಮೂರು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಲೀಡ್ ಇದ್ದಿದ್ದು ಎರಡು ಸಾವಿರಕ್ಕೆ ತಂದಿಟ್ಟಿದ್ದು ಇತಿಹಾಸ ಐತಿ, ಜಗತ್ತು ನೋಡೈತಿ ಬೆಳಗಾವಿ ಕ್ಷೇತ್ರ. ಸತೀಶ್ ಜಾರಕಿಹೊಳಿ ನಿತ್ತದ ಬರೀ ರೌಂಡಪ್ ಹೊಡೆದ್ರೆ ಓಟ್ ಬಿದ್ದು. ಇದೇ ಸತೀಶ್ ಜಾರಕಿಹೊಳಿಗೆ ಓಟ್ ಮಾಡುವ ಅವಕಾಶ ನಮಗೆ ಜೀವನದಾಗ ಒಮ್ಮೆ ಸಿಕ್ಕೈತೆ ಅಂತೇಳಿ ಗೋಕಾಕ ತಾಲೂಕಿನ ಯಾರು ಒತ್ತೇ ಒಯ್ತಿರು ಓಟ್. ಆದ್ರೆ ಪ್ರಚಾರ ಹೆಚ್ಚಿಲ್ಲ, ದುಡ್ಡು ಖರ್ಚು ಮಾಡಲಿಲ್ಲ, ತಿರುಗಾಡಲಿಲ್ಲ. ನಾನು ನಿತ್ತನಂತೇಳಿ ಅನೌನ್ಸ್ ಮಾಡಿರು. ಈ ಎರಡು ಸಾವಿರಕ್ಕೆ ತಂದು ನಿತ್ತು ಎರಡು ಲಕ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಅಂತರದಿಂದ ಬರ್ತಿದ್ರಲ್ಲಿ ನಾಲ್ಕು ನಾಲ್ಕು ಐದೈದು ಸಾರಿ ಸಂಸದರಾದವರು. ಆ ಭದ್ರಕೋಟೆಯನ್ನು ಭೇದಿಸಿದಂಥ ಸತೀಶ್ ಜಾರಕಿಹೊಳಿ ಮಗಳು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅಖಾಡ ಕೇಳಿದ್ರೆ ಎಷ್ಟು ಜನ ಓಟ್ ಹಾಕ್ತೀರಿ ಕಾಂಗ್ರೆಸ್ ಪಕ್ಷದಿಂದ? ಅದೇ ಕಾಂಗ್ರೆಸ್ ಪಕ್ಷದಿಂದ ಮೃಣಾಲ ಹೆಬ್ಬಾಳ್ಕರ್ ಆ ಅಖಾಡಕ್ಕೆ ಇಳದಂದ್ರೆ ಅವಳ ತಾ ಅವನ ತಾಯಿ ಆಶೀರ್ವಾದದೊಂದಿಗೆ ಧುಮುಕಿದಂದ್ರೆ ಯಾವ ರೀತಿ ನೀ ಆ ಹುಡುಗಿಗೆ ಬೆಂಬಲ ಕೊಡ್ತೀರಿ? ಮೃಣಾಲ್ ಮತ್ತು ಪ್ರಿಯಾಂಕಾ ಎರಡು ಹೆಸರನ್ನು ತೇಲಿ ಬಿಟ್ಟಿನಿ. ಇದು ವೋಟಿಂಗ್ ಆಗ್ತೈತಿ. ಮೂರು ದಿವಸ ಟೈಮ್ ಕೊಡ್ತೀನಿ. ಮೂರು ದಿವಸ ನಂತರ ಯಾರಿಗೆ ಎಷ್ಟು ಓಟ್ ಬಿದ್ದಾವ, ಎಷ್ಟು ಕಮೆಂಟದಲ್ಲಿ ಹಾಕ್ತೀರಿ, ಯಾರ ಹೆಸರು ಎಷ್ಟು ಜನ ಸೂಚನೆ ಮಾಡ್ತೀರಿ ಅನ್ನೋದೇ ಇವತ್ತಿನ ಲೋಕಸಭಾ ವಿಶೇಷ ಆವಿಷ್ಕಾರದೊಂದಿಗೆ ಕಾರ್ಯಕ್ರಮ. ಅದೇ ರೀತಿ ಮತ್ತೆ ಚಿಕ್ಕೋಡಿಗೆ ಬರ್ತಾನೆ, ಬಾಗಲಕೋಟೆಗೆ ಬರ್ತಾನೆ, ಧಾರವಾಡಕ್ಕೆ ಬರ್ತಾನೆ, ಹಾವೇರಿಗೆ ಬರ್ತಾನೆ, ಕೊಪ್ಪಳಕ್ಕೆ ಹೋಗ್ತಾನೆ, ಬೆಂಗಳೂರಿಗೆ ಹೋಗ್ತಾನೆ, ದಾವಣಗೆರೆಗೆ ಹೋಗ್ತಾನೆ, ತುಮಕೂರಿಗೆ ಹೋಗ್ತಾನೆ, ಬೀದರ್ಗೆ ಹೋಗ್ತಾನೆ, ಗುಲ್ಬರ್ಗಾಕ್ಕೆ ಹೋಗ್ತಾನೆ, ವಿಜಾಪುರಕ್ಕೆ ಹೋಗ್ತಾನೆ. ಪ್ರತಿ ಜಿಲ್ಲೆ ಜಿಲ್ಲೆಯ ಎರಡೆರಡು ಮೂರು ಮೂರು ಹೆಸರುಗಳನ್ನ ಬಿಡ್ತೇನೆ. ಯಾರು ಯಾರಿಗೆ ಹೆಚ್ಚು ಓಟ್ ಹಾಕ್ತಾರ ಇಲ್ಲೇ ರಿಸಲ್ಟ್ ಐತಿ, ಅದೇ ಅಭ್ಯರ್ಥಿ ಮೇಲೆ ಪ್ರೀತಿ ಐತಿ. ಯಾರು ಹೆಚ್ಚು ಓಟ್ ತಗೋತಾರ, ಎರಡನೇ ಅಭ್ಯರ್ಥಿ ಕಡಿಮೆ ಓಟ್ ತೊಗೊಂಡಂದ್ರೆ ಏನು ಅವಶ್ಯಕತೆ ಇಲ್ಲ ನಿಂದ್ರುದು, ಜನ ಅವರಿಗೆ ಪ್ರೀತಿ ಮಾಡತ್ತಾರ ಅನ್ನೋದು ಒಂದು ಸಂಕ್ಷಿಪ್ತ ಒಂದು ನಿರ್ಣಯ ತಗೊಳ್ಳುವಂಥ ಒಂದು ನಾವು ಪ್ಲ್ಯಾನ್ ಮಾಡಿದ್ದೀವಿ. ಹಂಗಾದ್ರೆ ಖಡಕ್ ಜವಾರಿ ಕಾಕನ channel number one channel follow ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ತೀರಿ. ಲೋಕಸಭಾ ಬೆಳಗಾವಿಯಿಂದ ಪ್ರಾರಂಭ ಆಗೈತಿ. ಇಬ್ಬರ ಅಭ್ಯರ್ಥಿಗಳ ಹೆಸರು ಹೇಳಿದೀನಿ, ಯಾರಿಗೆ ಓಟ್ ಹಾಕ್ತೀರಿ ಇಬ್ಬರಲ್ಲಿ?
ಎಷ್ಟು ಕಮೆಂಟ್ಗಳನ್ನು ಹಾಕ್ತೀರಿ, ಕಾದ ನೋಡ್ತಾನ ಕಡಕ ಕಾಕ. ಹಂಗಾದ್ರೆ ಮತ್ತೊಂದು ಜವಾರಿ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.